Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ, ಡ್ಯಾಂಡ್ರಫ್ ಬಗ್ಗೆ ಒಂದು ಒಳ್ಳೆ ಹೋಮ್ ರೆಮಿಡಿ ಹೇಳಿ ಅಂತ ಒಬ್ರು ಕೇಳಿದ್ರು. ಹಾಗೆ ನಿಮಗೆ ಹೊರಗಡೆ ಹೋಗಿ ಡ್ಯಾಂಡ್ರಫಿಗೆ ಮೆಡಿಸಿನ್ ತಗೋಬೇಕು, ಡಾಕ್ಟರ್ ಕನ್ಸಲ್ಟ್ ಮಾಡಬೇಕು ಅಂದ್ರೆ ಮಾಡ್ಕೋಬಹುದು. ಬಟ್ ಬೇಡ, ನನಗೆ ಡಾಕ್ಟರ್ ಹತ್ರ ಹೋಗೋಕೆ ಇಷ್ಟ ಇಲ್ಲ, ಟೈಮ್ ಇಲ್ಲ, ಹೋಮ್ ರೆಮಿಡೀಸಲ್ಲೇ ನಾನು ಕಂಟ್ರೋಲ್ ಮಾಡ್ಕೊಂತೀನಿ ಅನ್ನೋರು ಈ ಒಂದು ನಾನು ಹೇಳುವಂತ ಒಂದು 3-4 ಹೋಮ್ ರೆಮಿಡೀಸ್ ಹೇಳ್ತೀನಿ, ಅದನ್ನ ನೀವು ಟ್ರೈ ಮಾಡ್ಬೋದು. ಬೇಸಿಕ್ ಆಗಿ ನಿಮ್ಗೆ ಡ್ಯಾಂಡ್ರಫ್ ಯಾವ ಟೈಮಲ್ಲಿ ಹೆಚ್ಚಾಗಿ ಬರುತ್ತಂದ್ರೆ ವಿಂಟರ್ ಸೀಸನ್ ಅಲ್ಲಿ ಹಾಗೆ ಸಮ್ಮರ್ ಸೀಸನ್ ಅಲ್ಲಿ ಜಾಸ್ತಿ ನಿಮ್ಗೆ ಡ್ಯಾಂಡ್ರಫ್ ಪ್ರಾಬ್ಲಮ್ಸ್ ಬರುತ್ತೆ. ಯಾಕಂದ್ರೆ ವಿಂಟರ್ ಸೀಸನ್ ಅಲ್ಲಿ ನಮ್ಮ ಸ್ಕಿನ್ ಅನ್ನೋದು ಡ್ರೈ ಆಗುತ್ತೆ, ಸ್ಕಾಲ್ಪ್ ಅನ್ನೋದು ಡ್ರೈ ಆಗೋದ್ರಿಂದ ನಮ್ಗೆ ತುಂಬಾ ಇಚ್ಚಿಂಗ್ ಆಗುತ್ತೆ. ಆ ಟೈಮಲ್ಲೇ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ಸಮ್ಮರ್ ಸೀಸನ್ ಅಲ್ಲಿ ತುಂಬಾ ನಾವು ಸ್ವೆಟ್ ಆಗ್ತೀವಿ, ತಲೆ ಕೂಡ ಬಿಸಿಲಿಗೆ ಹೋದ ತಕ್ಷಣ ಸ್ವೆಟ್ ಆಗುತ್ತೆ. ಹಾಗೆ ನಾವು ಬಿಸಿಲಿಗೆ ಹೋಗಿ ಬಂದ್ಮೇಲೆ ನಮ್ಗೆ ತುಂಬಾ ಕೂದಲು ಸ್ವೆಟ್ ಆಗಿದೆ ಅಂದ್ರೆ ವಾಶ್ ಮಾಡಿಲ್ಲ, ನಾವು ಹೇರ್ ಬಗ್ಗೆ ಕೇರ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಗೆ ಡ್ಯಾಂಡ್ರಫ್ ಜಾಸ್ತಿನೇ ಆಗುತ್ತೆ. ಅದಕ್ಕೆ ಸಮ್ಮರ್ ಸೀಸನ್ ಅಲ್ಲಿ ನಿಮ್ಗೆ ತುಂಬಾ ಕೂದಲು ಅನ್ಕಂಫರ್ಟೇಬಲ್ ಫೀಲ್ ಆಗ್ತಿದೆ, ತುಂಬಾ ಸ್ವೆಟ್ ಆಗಿದೆ, ಒಂಥರ ಅಂಟಂಟಾಗಿ ಫೀಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಹೇರನ್ನ ವಾಶ್ ಮಾಡಬೇಕು. ಅಟ್ಲೀಸ್ಟ್ ಒಂದು ವೀಕ್ಲಿ 3 ಟೈಮ್ಸ್ ಆದ್ರೂ ಹೇರ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಅತಿಯಾದ ಬಿಸಿ ನೀರಲ್ಲಿ ಯಾವತ್ತೂ ಹೇರ್ನ ವಾಶ್ ಮಾಡಕ್ ಹೋಗ್ಬೇಡಿ. ಆದಷ್ಟು ಸಮ್ಮರಲ್ಲಿ ನೀವು ಬೇಕಾದ್ರೆ ತಣ್ಣ ನೀರಲ್ಲೇ ಸ್ನಾನ ಮಾಡಿ ಹೇರ್ನ ವಾಶ್ ಮಾಡಿ, ಇದರಿಂದ ಒಳ್ಳೇದು ಕೂದಲು. ಹಾಗೆ ಬೇರೆ ಟೈಮಲ್ಲಿ ನೀವು ಹೇರ್ ವಾಶ್ ಮಾಡಬೇಕಾದ್ರೆ ಸ್ವಲ್ಪ ಬಿಸಿ ಇರೋ ನೀರಲ್ಲಿ ಹೇರ್ನ ವಾಶ್ ಮಾಡಿ, ಇದರಿಂದ ನೀವು ತಲೆ ಹೊಟ್ಟು ಕಮ್ಮಿ ಮಾಡ್ಕೋಬಹುದು. ಹಾಗೆ ನಾನು ಹೇಳುವಂತ 3 ಹೋಮ್ ರೆಮಿಡಿನ ನೀವು ಫಾಲೋ ಮಾಡಿ, ಇದರಿಂದ ನಿಮ್ಮ ತಲೆ ಹೊಟ್ಟಿನ ಸಮಸ್ಯೆ ಕಮ್ಮಿ ಮಾಡ್ಬೋದು. ಓಕೆನಾ? ಹಾಗೆ ಫಸ್ಟ್ ಒನ್ ಬಂದ್ಬಿಟ್ಟು ಏನಂದ್ರೆ ಲಿಂಬೆಹಣ್ಣು. ಲಿಂಬೆಹಣ್ಣು ಕೆಲವರಲ್ಲಿ ತಪ್ಪು ಅಭಿಪ್ರಾಯ ಇದೆ, ಏನಂದ್ರೆ ಲಿಂಬೆಹಣ್ಣು ಹಾಕಿದ್ರೆ ತಲೆ ಕೂದಲು ಬೆಳ್ಳಗಾಗ್ತದೆ ಅಂತ ಹೇಳಿ. ಬಟ್ ತಲೆ ಕೂದಲು ಬೆಳ್ಳಗಾಗ್ತದೆ ಯಾವಾಗ ಅಂತ ಹೇಳಿದ್ರೆ ನೀವು ತುಂಬಾ ಕ್ವಾಂಟಿಟಿಯಲ್ಲಿ ತಗೊಂಡ್ಬಿಟ್ಟು ಡೈರೆಕ್ಟ್ ಆಗಿ ಅಪ್ಲೈ ಮಾಡಿದ್ರೆ ನಿಮ್ಮ ಕೂದಲು ವೈಟ್ ಆಗೋ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಲಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಮತ್ತೆ ಸಿಟ್ರಿಕ್ ಆಸಿಡ್ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ನಾನ್ ಹೇಳುವಂತ ಮೆಥಡ್ ಅಲ್ಲಿ ನೀವು ಯೂಸ್ ಮಾಡೋದ್ರಿಂದ ನಿಮ್ಗೆ ಆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಲ್ಲ. ಮತ್ತೆ ತಲೆ ಕೂದಲು ಬೆಳೆಯೋದಕ್ಕೆ ಹಾಗೆ ನಿಮ್ ಕೂದಲು ಏನು ಡ್ಯಾಂಡ್ರಫ್ ಆಗಿದೆ ಅದನ್ನ ಕಮ್ಮಿ ಮಾಡೋದಕ್ಕೆ ಲಿಂಬೆಹಣ್ಣು ತುಂಬಾನೇ ಹೆಲ್ಪ್ ಮಾಡುತ್ತೆ. ಹೇಗೆ ಯೂಸ್ ಮಾಡೋದಂದ್ರೆ ನಿಮ್ ಕೂದಲಿಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡ್ಕೊಂಡು ಲಿಂಬೆಹಣ್ಣಿದ್ದು ರಸ ತಗೊಳ್ಳಿ. ಈಗ ಒಂದು ಲಿಂಬೆಹಣ್ಣು ತಗೊಂತೀನಿ ಅಂದ್ರೆ ಅದರದ್ದು ಬೀಜ ಎಲ್ಲ ತೆಗ್ದ್ಬಿಟ್ಟು ರಿಮೂವ್ ಮಾಡಿ, ಹಾಗೆ ಲಿಂಬೆಹಣ್ಣಿನ ರಸ ತೆಗೆದು ಇಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೀರನ್ನ ನೀವು ಮಿಕ್ಸ್ ಮಾಡಿ. ಯಾಕಂದ್ರೆ ತುಂಬಾ ಸಿಟ್ರಿಕ್ ಅಂಶ ಜಾಸ್ತಿ ಇರೋದ್ರಿಂದ ಡೈರೆಕ್ಟ್ ಆಗಿ ಅಪ್ಲೈ ಮಾಡಕ್ ಹೋಗ್ಬೇಡಿ. ಸ್ವಲ್ಪ ನೀರನ್ನ ಆಡ್ ಮಾಡಿಬಿಟ್ಟು ಒಂದು ಕಾಟನ್ ಸಹಾಯದಿಂದ ನಿಮ್ ಕೂದಲು ಎಲ್ಲೆಲ್ಲಿ ಡ್ಯಾಂಡ್ರಫ್ ಜಾಸ್ತಿ ಇದೆ ಅಲ್ಲಿ ಎಲ್ಲ ಪಾರ್ಟಿಷನ್ ಮಾಡಿಕೊಂಡು ಕೂದಲಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಒಂದು ಸ್ಪ್ರೇ ಬಾಟಲ್ ತಗೊಂಡು ಅದರಲ್ಲಿ ಎಲ್ಲ ಲಿಂಬೆಹಣ್ಣಿನ ರಸನ ಹಾಕ್ಬಿಟ್ಟು ಸ್ಪ್ರೇ ಮಾಡ್ಕೊಂಡ್ರು ಆಗತ್ತೆ. ಬಟ್ ನಿಮ್ಮ ಸ್ಕಾಲ್ಪಿಗೆ ಹೋಗ್ಬೇಕು, ಸ್ಕಾಲ್ಪಲ್ಲೇ ಜಾಸ್ತಿ ಇರುದಲ್ವಾ ಡ್ಯಾಂಡ್ರಫ್, ಹಾಗಾಗಿ ಲಿಂಬೆಹಣ್ಣಿಗೆ ಸ್ವಲ್ಪ ನೀರನ್ನ ಹಾಕಿ ಯೂಸ್ ಮಾಡಿ. ಹಾಗೆ ಜಾಸ್ತಿ ಹೊತ್ತು ಬಿಡೋದು ಬೇಡ, ಒಂದು ಅರ್ಧ ಗಂಟೆ ನಿಮ್ಮ ಕೂದಲಲ್ಲಿ ಬಿಟ್ರೆ ಸಾಕಾಗುತ್ತೆ. ಆದ್ರೆ ಇದು ಮಾಡುವಾಗ ಏನಂದ್ರೆ ನೀವು ಮುಂಚಿನ ದಿವಸನೇ ಎಣ್ಣೆ ಹಚ್ಚಿದ್ರೆ ಬೆಸ್ಟ್. ಅಂದ್ರೆ ಡ್ರೈ ಹೇರ್ ಇರುತ್ತಲ್ಲ, ಅದಕ್ಕೆ ನೀವು ಯಾವತ್ತು ಡೈರೆಕ್ಟ್ ಆಗಿ ಲಿಂಬೆ ಹಣ್ಣಿದ್ದು ರಸವನ್ನ ಹಾಕ್ಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ಎಣ್ಣೆಯನ್ನ ಹಾಕಿ ಇಟ್ಕೊಳ್ಳಿ ಮುಂಚಿನ ದಿವಸನೇ ಕೂದ್ಲಿಗೆ. ನೆಕ್ಸ್ಟ್ ಡೇ ನೀವು ಸ್ವಲ್ಪ ಲಿಂಬೆ ಹಣ್ಣಿದ್ದು ರಸ ನಿಮ್ ಕೂದ್ಲಿಗೆ ಎಷ್ಟು ಬೇಕೋ ಕ್ವಾಂಟಿಟಿಯಲ್ಲಿ ತಗೊಂಡು ಚೆನ್ನಾಗಿ ಸ್ಕಾಲ್ಪಿಗೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ವಾಶ್ ಮಾಡಿ. ಇದನ್ನೇ ನೀವು ವೀಕ್ಲಿ ಒನ್ಸ್ ಕಂಟಿನ್ಯೂ ಆಗಿ ಮಾಡ್ತಾ ಬಂದ್ರೆ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಮೆಂತ್ಯ. ಮೆಂತ್ಯ ನಿಮ್ಮ ಕೂದಲು ಬೆಳವಣಿಗೆಗೂ ತುಂಬಾ ಒಳ್ಳೇದು, ಹಾಗೆ ನಮ್ಮ ಸ್ಕಿನ್ನಿಗೂ ತುಂಬಾ ಒಳ್ಳೇದು, ಹಾಗೆ ನಿಮ್ಮ ಹೇರ್ ಕೇರ್, ನಿಮ್ಮ ಕೂದಲು ಸ್ಟ್ರಾಂಗ್ ಆಗಿ ಸ್ಟ್ರೆಂತ್ ಆಗಿ ಬೆಳಿಬೇಕಂದ್ರೂ ಕೂಡ ಒಳ್ಳೇದು. ಹಾಗೆ ನಿಮ್ಮ ತಲೆ ಹೊಟ್ಟಿನ ಸಮಸ್ಯೆ ಕಮ್ಮಿ ಮಾಡ್ಬೇಕಂದ್ರೂ ಮೆಂತ್ಯ ತುಂಬಾನೇ ಒಳ್ಳೇದು. ಹಾಗೆ ಮೆಂತ್ಯವನ್ನ ನೀವು ನೆನೆಸ್ಬಿಟ್ಟು ರುಬ್ಬಿ ಕೂಡ ಹಚ್ಕೋಬಹುದು. ಹಾಗೆ ನೀವು ಪುಡಿ ಮಾಡಿ ಪೌಡರ್ ಮಾಡಿ ಕೂಡ ಹಾಕೋಬಹುದು. ಅದನ್ನು ಸಹ ನೀವು ಹಚ್ಬಿಟ್ಟು 1 ಅವರ್ ಹಾಗೆ ಕೂದಲಲ್ಲಿ ಬಿಟ್ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡೋದ್ರಿಂದ, ಇದನ್ನ ವೀಕ್ಲಿ ಒನ್ಸ್ ಮಾಡೋದ್ರಿಂದ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆನ ಕಮ್ಮಿ ಮಾಡ್ಕೋಬಹುದು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮೊಸರು. ಮೊಸರು ಇದು ನಮ್ಮ ಕೂದಲು ಚೆನ್ನಾಗಿ ಬೆಳಿಬೇಕು ಅಥವಾ ಕೂದಲು ಸ್ಟ್ರೈಟ್ ಆಗಬೇಕು, ಇದು ಕೂಡ ಒಳ್ಳೇದು. ಹಾಗೆ ನಿಮ್ಮ ಡ್ಯಾಂಡ್ರಫ್ ಏನ್ ಪ್ರಾಬ್ಲಮ್ ಇದೆ ಅದಕ್ಕೇನು ಕೂಡ ನೀವು ಮೊಸರನ್ನ ಉಪಯೋಗ ಮಾಡ್ಕೊಂಡ್ಬಿಟ್ಟು ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆನ ಕಮ್ಮಿ ಮಾಡ್ಕೋಬಹುದು. ಸ್ವಲ್ಪ ಕೂದಲಿಗೆ ಆಯಿಲ್ ಹಾಕಿರಿ. ಆಯಿಲ್ ಹಾಕಿದಾಗ್ಲೇ ನೀವು ಮೊಸರನ್ನ ಹಾಕಿ, ಡ್ರೈ ಹೇರಿಗೆ ಹಾಕ್ಲಿಕ್ಕೆ ಹೋಗಬೇಡಿ. ಹಾಗೆ ನೀವು ಮೊಸರನ್ನ ಹಾಕಿ 1 ಅವರ್ ಹಾಗೆ ಕೂದಲಲ್ಲಿ ಬಿಟ್ಟು ಆಮೇಲೆ ಚೆನ್ನಾಗಿ ಹೇರ್ ವಾಶ್ ಮಾಡಿ. ಮತ್ತೆ ವೀಕ್ಲಿ ಒನ್ಸು ಇದನ್ನ ಮಾಡೋದ್ರಿಂದ ನಿಮ್ಮ ತಲೆ ಹೊಟ್ಟಿನ ಸಮಸ್ಯೆಯನ್ನ ನೀವು ಕಮ್ಮಿ ಮಾಡ್ಕೋಬಹುದು. ಹಾಗೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮೊಟ್ಟೆ. ಮೊಟ್ಟೆ ಹಾಕೋದ್ರಿಂದ ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆ ಕಂಪ್ಲೀಟ್ ಆಗಿ ಕಮ್ಮಿ ಆಗುತ್ತೆ. ಹಾಗೆ ಮೊಟ್ಟೆಯ ಬಿಳಿ ಭಾಗ ಏನಿದೆ ಅದನ್ನ ನೀವು ತಲೆಗೆ ಕೂದಲಿಗೆ ಹಚ್ಚಬೇಕಾಗತ್ತೆ. ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಹಾಗೆ ಮೊಟ್ಟೆನ ಹಾಕ್ಬಿಟ್ಟು ಇದೊಂದು ವೀಕ್ಲಿ ಒನ್ ಟೈಮ್ ನೀವು ಮಾಡಿ. ನಿಮ್ಗೆಲ್ಲ ಟೈಮ್ ಮಾಡೋಕ್ಕಾಗಲ್ಲ ಅಂದ್ರೆ, ಆದ್ರೆ ನಿಮ್ಗೆ 2 ಟೈಮ್ಸ್ ಕೂಡ ಮಾಡಬಹುದು. ಇದರಿಂದ ಕೂಡ ನಿಮ್ಮ ತಲೆ ಹೊಟ್ಟಿನ ಸಮಸ್ಯೆ ಮಾಡ್ಕೋಬಹುದು. ಯಾರು ನಾನ್ ವೆಜ್ ತಿನ್ನಲ್ಲ, ಮೊಟ್ಟೆ ಯೂಸ್ ಮಾಡಲ್ಲ ಅನ್ನೋರು ನಾನು ಮೊದಲು ಹೇಳಿದಂತಹ 3 ಹೋಮ್ ರೆಮಿಡಿ, ಅದರಲ್ಲಿ ಯಾವುದಾದ್ರೂ ಒಂದು ಟ್ರೈ ಮಾಡಿ ನೀವು. ಹಾಗೆ ನಿಮಗೆ ಇದು ವರ್ಕ್ ಆಯಿತು, ಚೆನ್ನಾಗಾಯಿತು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಏನಾದರೂ ಯಾವುದಾದ್ರೂ ಕ್ರೀಮ್ ಬಗ್ಗೆ ಅಥವಾ ಹೋಮ್ ರೆಮಿಡೀಸ್ ಬಗ್ಗೆ, ನಿಮ್ಮ ಫೇಸ್ ಕೇರ್ ಆಗಿರ್ಬೋದು, ಹೆಲ್ತ್ ಕೇರ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು, ಈ ಥರ ವಿಡಿಯೋಸ್ ಎಲ್ಲ ಬೇಕು ಅಂದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಚಿಕ್ಕದಾದರೂ ಒಂದು ಕಮೆಂಟ್ ಮೂಲಕ ನನ್ನ ವಿಡಿಯೋದ ಒಪಿನಿಯನ್ ಕೂಡ ನೀವು ಹೇಳ್ಬಹುದು. ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.